ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಪ್ಯಾರೆಟ್ ಬಿಕ್ ಲಾಂಗ್ ಟೈಲ್ ಸಂಬಂಧಪಟ್ಟ ಒಂದು ತಮಿಳ್ನಾಡು ಲೈನೇಜ್ ಇರ್ತಕ್ಕಂಥ ರಾಮಸ್ವಾಮಿ ಲೈನೇಜ್ ಅಂತ ಇವು ತಳಿ ಬಂದ್ಬಿಟ್ಟು ತಮಿಳ್ನಾಡು ಇರ್ತಕ್ಕಂಥ ರಾಮಸ್ವಾಮಿ ತಳಿ ಅಂತೆ. ಇದು ಬಂದ್ಬಿಟ್ಟು ಗಿಳಿಮೂತಿ ಹುಂಜ ಹಾಗೂ ಮರಿಗಳು ಇವ್ರ ಹತ್ರ ಸೇಲ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹುಂಜ ಮಾರಬೇಕು, ತಗೋಬೇಕು ಅನ್ನೋರು ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ದಾಬಸ್ಪೇಟೆ ಪಕ್ಕ ಹೆಗ್ಗುಂದ ಅಂತ ಊರು ಬಂದ್ಬಿಟ್ಟು ಇವ್ರದ್ದು ದಾಬಸ್ಪೇಟೆ ಪಕ್ಕ ಹೆಗ್ಗುಂದ. ಇವರ ಹೆಸರು, ಅಣ್ಣವ್ರ ಹೆಸರು ಬಂದ್ಬಿಟ್ಟು ಭೋಜಲಿಂಗ ಅಂತ ಇವ್ರ ಹೆಸರು. ಸ್ನೇಹಿತರೆ, ಇವ್ರ ಹತ್ರ ನೋಡ್ಬೋದು ಟಾಪ್ ಕ್ವಾಲಿಟಿ ಇರ್ತಕ್ಕಂಥ ಪ್ಯಾರೆಟ್ ಬಿಕ್ ಲಾಂಗ್ ಟೈಲ್, ಅಂದರೆ ಗಿಳಿ ಮೂತಿ ಕೋಳಿ ಏನಂತ ಕರಿತೀವಲ್ವ, ಇವ್ರ ಹತ್ರ ಸಿಗ್ತವೆ ನೋಡಿ. ನೀವು ಮೊದಲನೇದಾಗಿ ಒಂದು ಹುಂಜ ಕೂಡ ನೋಡ್ಬೋದು, ವೈಟ್ ಕಲರ್ದು, ಅದು ಕೂಡ ಸೇಲ್ ಮಾಡ್ತಾ ಇದ್ದಾರೆ. ಇವ್ರ ಹತ್ರ ಮರಿಗಳಾಗಿರ್ಬೋದು ಹಾಗೂ ಮೊಟ್ಟೆ ಈ ಥರ ಇವ್ರ ಹತ್ರ ಎಲ್ಲ ಥರದ್ದು ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು, ಎಲ್ಲನೂ ಸಿಗ್ತಾವೆ. ಇನ್ನು ಇವ್ರ ರೇಟ್ ನೋಡೋದಾದರೆ ಅಣ್ಣವರು ಅವ್ರಿಗೆ ಕಾಲ್ ಮಾಡಿದ್ರೆ ರೇಟ್ ಬಂದುಬಿಟ್ಟು ಅವರೇ ಹೇಳ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಒಂದು ವೈಟ್ ಕಲರ್ ಹುಂಜ ಏನು ನೋಡ್ತಾ ಇದ್ರಲ್ವ, ಇದು ಕೂಡ ಸೇಲ್ ಮಾಡ್ತಾ ಇದ್ದಾರೆ ಅಣ್ಣವರು. ಯಾರಾದರೂ ಬೇಕಿದ್ದರೆ ಅಣ್ಣವ್ರ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ. Thank you.